ಎಲ್ರಿಗೂ ನಮಸ್ತೆ ಒಂದು ವಿಷಯದ ಬಗ್ಗೆ ಡೀಪಾಗಿ ಡಿಸ್ಕಷನ್ ಮಾಡಬೇಕು ಇವತ್ತು ಫೈನಲ್ ಆಗಬೇಕು ಇದು ಯಾವ ರೇಂಜ್ಗೆ ಹೋಗ್ತಾ ಇದೆ ಅಂತಂದರೆ ಒಂದು ಹೆಣ್ಣು ಮಗುಗೆ ನೆಮ್ಮದಿ ಇಲ್ಲ ಅವಳಿಗೆ ಅವಳು ಊಟ ಮಾಡೋಕೆ ಆಗ್ತಾ ಇಲ್ಲ ಅವಳಿಗೆ ನಿದ್ದೆ ಮಾಡೋಕೆ ಆಗ್ತಾ ಇಲ್ಲ ಒಂದು ಇದು ಲವ್ ಅಂತಾರೆ ಇದನ್ನ ಅವ್ನು ಮಾಡಿರೋ ಕೆಲಸ ಈ ಥರ ಅನ್ಯಾಯದ ಕೆಲಸಕ್ಕೆ ಇದನ್ನ ಲವ್ ಅಂತ ಲವ್ ಅಂತ ಪಟ್ಟ ಕಟ್ ಕಟ್ತಾವೆ ಮೋಸಗಾತಿ ಅಂತ ಮಾಡ್ತಾವೆ ಸಿಕ್ಕಿದ ಚಾನಲ್ಗಳಲ್ಲೆಲ್ಲ ಇಂಟರ್ವ್ಯೂಗಳು ಕೊಟ್ಕೊಂಡು ಮೋಸಗಾತಿ ಅಂತ ಪಟ್ಟ ಒರೆಸ್ತಿದ್ಯಲ್ಲ ಮುತ್ತು ಇದು ನ್ಯಾಯನೇನಪ್ಪ ನಿಮಗೆ ಇದೇನೋ ನಿನ್ನ ಸಂಸ್ಕೃತಿ ಇದೇನೋ ನಿನ್ನದು ರೀತಿ ನೀತಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರಿಗಾದ್ರೂ ಹಿಂಗೆ ಸಿಕ್ಕಾಕಂಡ್ರೆ ಏನು ಮಾಡ್ತೀರಾ ಅವಳು ಇವಾಗ ಒದ್ದಾಡ್ತಾ ಇದ್ದಾಳಲ್ಲ ವಿಲ್ವಿಲ್ಲ ಅಂತ ಒದ್ದಾಡ್ತಿದ್ದಾಳಲ್ಲ ಅವಳು ನಂಬರೆಲ್ಲ ಔಟ್ ಮಾಡಿದ್ದೀರಲ್ವಾ ಯಾವ ಇದಕ್ಕೆ ಇದೇನೋ ನಿನ್ನ ಪುರುಷತ್ವ ತೋರಿಸೋದು ಇಲ್ಲ ಏನಾರು ಇದ್ರೆ ಬಂದು ಫೇಸ್ ಟು ಫೇಸ್ ಮಾತಾಡಿ ಕ್ಲಿಯರ್ ಮಾಡ್ಕೋಬೇಕು ಏ ನಿನ್ ಹಿಂಗೆ ಕಣೆ ನೀನು ಈ ಥರ ಕಣೆ ಕಣೆ ನಾನು ಹಿಂಗಾಗೈತೆ ಕಣೆ ಅಂತ ಅಂದ್ಬಿಟ್ಟು ಫೇಸ್ ಟು ಫೇಸ್ ಬಂದು ಮಾತಾಡು ಮೀಟರ್ ಇದ್ರೆ ಬಂದು ಫೇಸ್ ಟು ಫೇಸ್ ಮಾತಾಡಬೇಕಪ್ಪ ಈ ಥರ ಟಾರ್ಚರ್ ಕೊಡಬಾರ್ದು ಇವಳಿಗೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನೀನು ಅವ್ರಮ್ಮನಿಗೆ ಅನ್ನ ಹಾಕ್ತಿ ಅವ್ರ ಮನೆನಾ ತಂದೆ ಎಲ್ದಿದ್ ಮಗಳು ಅಂತ ಅಂದ್ಬಿಟ್ಟು ಇಷ್ಟೆಲ್ಲ ಅವಳನ್ನ ಬೆಳೆಸಿರೋದು ಜನ ಬೆಳೆಸಿರೋದು ಒಂದು ಮುದ್ದು ಹುಡುಗಿ ಏನೋ ಒಂದು ಗೊತ್ತಿಲ್ದೇರೋ ಹುಡುಗಿ ಏನೋ ಬಂದು ಪಾಪ ಇನ್ಸ್ಟಾಗ್ರಾಮ್ ಅಲ್ಲಿ ತನ್ನ ಒಂದು ಗುರ್ತಿಸ್ಕೊಂಡು ಹೋಗ್ತಾ ಇದ್ದಾಳೆ ನೀನು ಮಧ್ಯದಲ್ಲಿ ಬಂದ್ಬಿಟ್ಟು ಮಧ್ಯದಲ್ಲೇ ಹೊಲ್ಟೋದೆ ಇವಾಗ ಮದ್ಯದಲ್ಲಿ ಅವನು ಸುಮ್ಮನೆ ಆದ್ರೂ ಓದಾ ಇಲ್ದಿಲ್ದವ್ರ ಕಿತಾಪತಿಗಳನ್ನೆಲ್ಲ ಮಾಡ್ಕೊಂಡು ಕುಂತಿದ್ಯಾ ಇವಾಗ ಏನು ಮಾಡ್ಬೇಕಂತಿದ್ದೀಯ ಹೇಳು ಬೇಡ ಮತ್ತು ಕರ್ನಾಟಕ ಜನತೆ ದಯವಿಟ್ಟು ನೀವು ಬೆಳೆಸ್ತವ್ರು ಏನೋ ಒಂದು ಅಪ್ಪಿ ತಪ್ಪಿ ಒಂದು ತಪ್ಪು ಆಗೋಬಿಟ್ಟೈತೆ ಅವತ್ತು ಹೇಳಿದ್ರಿ ನಾವು ಒಂದೊಂದ್ಸತಿ ಏನು ಮಾಡ್ತೀವಿ ಗೊತ್ತ ಅಪ್ಪ ಅಮ್ಮ ಹೇಳಿದ ಮಾತೇ ಕೇಳಲ್ಲ ಆ ಒಂದು ಪ್ರೀತಿ ಲವ್ ಅನ್ನೋದೇನಿರುತ್ತಲ್ಲ ಮದ್ ಕುತ್ಕೊಂಡಲ್ಲ ನಮ್ಮ ಮಾತುಗಳನ್ನ ನಮಗೆ ಕೇಳಿಸಲ್ಲ ಏನೋ ಏನಪ್ಪ ಯಾರು ಹೇಳಿದ್ರು ಆ ಗುಂಗಲ್ಲಿ ಏನು ಗೊತ್ತಾಗೋದಿಲ್ಲ ಆ ಪ್ರೀತಿ ಅನ್ನೋದು ಹಂಗೆ ಮಾಡಿರ್ತದೆ ಈ ಹುಡುಗಿ ನಿಜವಾಗ್ ಪ್ರೀತಿ ಮಾಡವನ ಅವ್ನು ಫೇಕ್ ಪ್ರೀತಿ ಮಾಡೋಣ ಅದಕ್ಕೇ ಈ ಥರ ಎಲ್ಲ ಅಪಪ್ರಚಾರ ಮಾಡ್ಕೊಂಡು ಆ ಹುಡುಗಿ ಜೀವನ ಹಾಳು ಮಾಡ್ತಾವನೆ ದಯವಿಟ್ಟು ಕರ್ನಾಟಕ ಜನತೆ ಏನಾದರೂ ಹೇಳ್ರಿ ಏನಾದರೂ ಇದಕ್ಕೆ ಏನು ಸೊಲ್ಯೂಷನ್ ಕೊಡೋಣ ಯಾವ ಥರ ಮಾಡೋಣ ಬೆಳಿಗ್ಗೆ ಅಲ್ಲ ಒಂದು ಹುಡುಗಿಗೆ ಕಂಡೋರ ಕಂಡೋರ್ ಹೆಣ್ಮಕ್ಳಿಗೆ ಹೋಗ್ಬಿಟ್ಟು ಅವ್ನು ಯಾವನೇ ಅವನಿಗೊಂದು ನಂಬರ್ಗಳು ಕೊಟ್ಬಿಟ್ಟು ಫೋನ್ ಮಾಡಿಸ್ಬಿಟ್ಟು ಧಮಕಿ ಹಾಕಿಸ್ತೀನಿ ನಾನು ದೊಡ್ಡವಡಿ ಕೂಡ ಡಾನ್ಗಳ ನೀವೆಲ್ಲ ಯಾಕೆ ಧಮ್ಕಿ ಹಾಕ್ಸೋದ್ ಯಾಕೆ ಏನ್ ತಪ್ಪು ಅಂತ ಧಮಕಿ ಹಾಕಿಸ್ತೀರಾ ಲವ್ ಮಾಡಿದ್ದು ತಪ್ಪಾ ಪ್ರೀತಿಸಿದ್ದು ತಪ್ಪಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ರಲ್ಲ ನಿನ್ ಬಂದು ಒಂದೇ ಒಂದ್ ನಿಮಿಷ ಒಂದ್ ಸೆಕೆಂಡ್ ಬಂದ್ ಅವ್ಳು ಮುಂದೆ ನಿಂತ್ಕೊಂಡು ನಿಂಕೆಯಲ್ಲ ಆಗುತ್ತ ನಿಂತ್ಕೊಳಕೆ ಯಾಕೆ ಈ ತರ ಎಲ್ಲ ಮಾಡ್ತಾ ಎಲ್ಲೋ ದೂರದಲ್ಲಿದ್ಯಾ ನೀನು ಇಲ್ಲಿ ಬಂದ್ ನಿಂತ್ಕೊಂಡ್ ಮಾತಾಡು ಒಂದ್ ನಿನ್ ಒಂದ್ ನಿಮಿಷ ಕೈಲಿ ಅವಳು ಇಲ್ಲಿಗೆ ನಿಲ್ಲಿಸ್ಬಿಡು ಬೇಡ ಇದೆಲ್ಲ ಒಳ್ಳೆದಲ್ಲ ಮಚ್ಚರ ಬೇಡ ಆಮೇಲೆ ಕೊಡ್ತಾರೆ ನೋಡು ಕ್ವಾಟ್ಲೆಗಳು ತಡ್ಕೊಳಕ್ ಆಗಲ್ಲ ನೀನ್ ನಂಬರ್ ಲೀಕ್ ಮಾಡ್ರದಲ್ಲ ಬೇಡ ನಿನ್ ನಂಬರ್ ಹಂಗೆ ಲೀಕ್ ಮಾಡಿದ್ರೆ ಹುಡ್ಗಿ ನಂಬರ್ ಲೀಕ್ ಮಾಡಿದ್ರೆ ನಿನ್ಗೆ ಹೆಂಗ್ ಟಾರ್ಚರ್ ಗಳು ಹೇಳು ಮನೆ ಅಡ್ರೆಸ್ ಗೊತ್ತು ಕ್ ಮನೆ ಅಡ್ರೆಸ್ ಹತ್ರ ಹೋಗ್ಬಿಟ್ಟು ಎಲ್ಲ ಮಾಡಿದ್ರೆ ಹೆಂಗೆ ನಮ್ ಟಾರ್ಚರ್ ಗಳು ಆಗುತ್ತೇಳು ಒಂದ್ ಹೆಣ್ಮಗುಗ್ ಇಷ್ಟ್ ಟಾರ್ಚರ್ ಕೊಡ್ತೀನಿ ನಿನ್ ನಿಜ್ವಾಲೂ ಪ್ರೀತಿಸಿದ್ದ ನೀನು ಅತ್ ನಿನ್ ನಿಜವಾಗ್ಲೂ ಪ್ರೀತಿಸಿಲ್ಲ ನೀನ್ ಹಬ್ಬ ಪ್ರೀತಿ ಅಂದ್ರೆ ಇದನ್ನ ಬಿಟ್ಕೊಡ್ಬಾರ್ದು ಪ್ರೀತಿ ಅಂದ್ರೆ ಈ ತರ ಅಲ್ಲಾ ನಿನ್ ಜನ್ಮಕ್ಕೆ ಇದೆಲ್ಲ ಹುಡುಗಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗ್ಬೇಕು ಏನ್ ಮಾಡ್ತೀವಿ ನೋಡ್ಕೋ ಸರಿಯಾಗಿ ಮಾಂಜಗಳು ಬೇಡ ಮತ್ತು ಒಳ್ಳೆ ಮಾತೇನ್ ಹೇಳ್ತಾ ಇರ್ತೀವಿ ಕೇಳು ಬೇಡ ಹುಡ್ಗಿ ಲೈಫು ನೀನ್ ಬರ್ಬೇಡ ಇನ್ಮೇಲೆ ಸಾಕು ನೀನ್ ಒಂದಿಷ್ಟೆಲ್ಲ ಮಾಡಿ ಹೋಗಿದ್ದು ಸಾಕು ಇನ್ನೇನಕ್ಕೆ ಹೋಗ್ಬಿಟ್ಟು ನೀನ್ ಯೂಟ್ಯೂಬ್ ಅಲ್ಲೆಲ್ಲಾ ಹೋಗ್ಬಿಟ್ಟು ಆ ಚಾನಲ್ ಈ ಚಾನಲ್ ಎಲ್ಲ ಹೋಗ್ಬಿಟ್ಟು ಮೋಸಗಾತಿ ಅಂತ ಹೇಳ್ತಿದ್ಯಾಲ ಏನ್ ಮೋಸ ಮಾಡೋ ತೋರ್ಸೋಳು ಒಂದೇ ಒಂದು ಸುಮ್ನೆ ಮಾತಾಡೋ ತಮಾಷೆ ಮಾತಿಗೆ ನೀನ್ ಹೋಗ್ಬಿಟ್ಟು ಏನೋ ಮೋಸಗಾತಿ ಅಂತ ಹೇಳ್ತೀಯಲ್ಲ ಯಾವ ಸಿಗ್ಗಾಡಿ ನೀನು ಇಷ್ಟು ಜನ ಕಂಡು ಅಲ್ಲ ಹುಡ್ಗಿ ಅಲ್ಲಿಂದ ಎಲ್ಲಿ ಬರ್ಬೇಕಾದ್ರೆ ಯಾರಾದ್ರೂ ಸಪೋರ್ಟ್ ಇರ್ಬೇಕು ಅವ್ರ ತಾಯಿ ಬರ್ಬೇಕು ಫ್ರೆಂಡ್ಸ್ ಇರ್ಬೇಕು ಒಂದು ಜಾಗದಿಂದ ಒಂದು ಜಾಗಕ್ಕೆ ಪರಿಸ್ಥಿತಿ ನಿನ್ ಗೊತ್ತು ಎಲ್ಲಾ ಗೊತ್ತಿದ್ದೋ ಗೊತ್ತಿದ್ದು ನೀನ್ ಈ ತರ ಮಾಡ್ತೀರಾ ತಪ್ಪುರಿಸಿದ್ಯಾಲ ನ್ಯಾಯನಾ ನೀನ್ ಗೊತ್ತಿಲ್ಲ ಸರಿ ಆಯ್ತು ಏನೋ ರೆಕಾರ್ಡ್ ಇಕೊಂಡ್ಬಿಟ್ಟು ರೆಕಾರ್ಡ್ ಇದ್ ಮಾಡ್ಬಿಟ್ಟಿದ್ಯ ಏನೋ ಅದೇನ್ ಇದನ್ಕೊಂಡ್ಬಿಟ್ಟಿದ್ಯಾ ಅದ್ ಒಂದ್ ಕೆಲ್ಸ ಮಾಡೋ ವಿಧಾನಸೌಧ ಸ್ಪೀಕರ್ ಕೊಟ್ಬಿಡ್ ಹೋಗ್ಬಿಟ್ಟು ಆ ರೆಕಾರ್ಡ್ ನ ತಗೊಂಡ್ ಹೋಗ್ಬಿಟ್ಟು ಆ ಏನ್ ಮಾತ ಇದ್ ಮಾಡ್ತೀರಪ್ಪ ನೀವು ಎಲ್ಲಾರು ನಾಲ್ಕು ಗೋಡೆ ಮಧ್ಯೆ ಏನೋ ಒಂದು ಇದ್ರಲ್ ನಡಿಬೇಕಾಗಿದ್ದು ಪ್ರಪಂಚಕ್ಕೆ ತಂದು ನಿಲ್ಸಿದ್ದೀರಲ್ಲ ಇವಾಗ ಇವಾಗ ಹುಡುಗಿ ಪರಿಸ್ಥಿತಿ ಏನಾಗ್ಬೇಕು ನಂಬರ್ ಕೊಟ್ಬಿಟ್ಟಿದ್ಯಾ ನಂಬರ್ ಲೀಕ್ಔಟ್ ಮಾಡ್ಬಿಟ್ಟಿದ್ಯಾ ಫೋನ್ಗಳು ಎಷ್ಟು ಬರ್ತಾ ಇದಾವ್ ಗೊತ್ತಾ ಬೆಳಗ್ಗೆಯಿಂದ ಅವ್ ನಾಷ್ಟ ಮಾಡಕ್ ಆಗ್ತಾ ಇಲ್ಲ ಊಟ ಮಾಡಕ್ ಆಗ್ ನಿದ್ದೆ ಮಾಡಕ್ ಆಗ್ತಾ ಇಲ್ಲ ಫೋನ್ ಮೇಡ್ ಫೋನು ಫೋನ್ ಮೇಡ್ ಫೋನು ಇಷ್ಟ ಫೇಮಸ್ ಆಗಿರೋ ಒಂದ್ ಹುಡ್ಗಿದ್ ನಂಬರ್ ಲೀಕ್ಔಟ್ ಮಾಡಿದ್ರ ಅವಳು ಜೀವನ ಏನಾಗ್ಬೇಕು ಆ ಹ ಯಾರು ಅವ್ರೆ ಗಂಟಿಕ್ ಯಾರ ಅವ್ರೆ ಮನೆಯಲ್ಲಿ ಗೊತ್ತಾಗಲ್ವಾ ವರ್ಷ ಮಾತ್ರ ಅಯ್ಯ ಮುತ್ತು ತೋರ್ಸಿಕೇತಿ ಅದ್ ಎಷ್ಟೆಷ್ಟ್ ಫೋನ್ಸ್ ಬಂದೈತಿ ಅದ್ ಎಷ್ಟೆಷ್ಟ್ ಮೆಸೇಜ್ ಗಳು ಆಗ್ತಾವ್ರೆ ಎಷ್ಟೆಷ್ಟ್ ಟಾರ್ಚರ್ ಕೊಡ್ತಾವ್ರೆ ತೋರ್ಸ ಬೆಳಿಗ್ಗೆಯಿಂದ ದಯವಿಟ್ಟು ನಿನ್ ಕೈ ಮುಗಿತೀನಿ ಕರ್ನಾಟಕ ಜನತೆ ದಯವಿಟ್ಟು ಫೋನ್ಗಳು ಮಾಡ್ಬೇಡ್ರಿ ನಂಬರ್ ಸಿಕ್ಕೈತೆ ಅವನ್ ಮಾಡ್ರ ಕೆಲ್ಸ ಈ ಹುಡ್ಗಿ ಮಾಡಿದ್ರೆ ಯಾಕೆ ಈ ಹುಡ್ಗಿ ಒಂದ್ ವಿಡಿಯೋ ಹಾಕಿದ್ರೇನೆ ಒಂದ್ ಅವನ್ ನಂಬರ್ ಬಿಟ್ರೆ ಎಷ್ಟು ಒಂದ್ ಮಿಲಿಯನ್ ಒಳಲ್ವಾ ಆ ಕಡಿಮೆ ಅಂದ್ರೆ ಒಂದ್ ಲಕ್ಷ ಜನ ಫೋನ್ ಮಾಡ್ತಾರೆ ಏನ್ ಮಾಡ್ತೀನಿ ನಿನ್ ಪರಿಸ್ಥಿತಿ ಏನಾಗುತ್ತ ಅವಾಗ ಇವ್ ಪರಿಸ್ಥಿತಿ ಏನಾಗ್ಬೇಕು ಏನಾರ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಬರ್ತಾರೆ ಅವ್ರ ಅಮ್ಮನ್ ನೀನ್ ಹಾಕ್ತೀಯಾ ನೀನ್ ಬಂದು ನೋಡ್ಕೊಂತೀಯ ಅವ್ರ ಅಮ್ಮನ್ ಈಗ್ಲೇ ಹುಷಾರಿಲ್ಲ ಬೇಡ ಮುತ್ತು ಇವೆಲ್ಲ ಸರಿ ಇಲ್ಲ ಪ್ರೀತಿಸಿದ್ಯಾ ನೀನ್ ಪ್ರೀತಿಸಿಲ್ಲ ಅನ್ಸುತ್ತೆ ನೀನ್ ಪ್ರೀ ನಿನ್ಗೆ ಏ ನೀನ್ ಪ್ರೀತಿಸಿಲ್ಲ ಕಣ ನೀನು ನೀನ್ ಪ್ರೀತಿಸಿದ್ರೆ ಹಿಂಗೆಲ್ಲಾ ಇರ್ತೀನಿ ನೀನು ದೇವರಾಣೆ ಈಗ್ ಬಿಟ್ಕೊಡ್ತಿದ್ಯಲ್ವಾ ನೀನು ಇದು ಜನ್ಮ ಅಲ್ಲ ಒಂದೇ ಒಂದ್ ನಿಮಿಷ ಬಾರಪ್ಪ ನೀನ್ ಬಂದು ಒಂದ್ ನಿಮಿಷ ಕುತ್ಕೊಂಡ ನಮ್ ಎದುರುಗಡೆ ಮಾತಾಡಿ ಕ್ಲಾರಿಫೈ ಮಾಡ್ಕೊಂಡ್ ಹೋಗು ಆ ಹುಡ್ಗಿ ಹದ್ ಐದು ದಿಸದಿಂದ ತಿಂತಿರೋ ಊಟ ಅಲ್ಲ ಕುಡಿತಿರ ನೀರಲ್ಲ ಆ ಲೈಫ್ ಲೈಫ್ ಮಾಡಿ ಯಾವ ರೇಂಜ್ ರೇಂಜ್ಗೆ ಹಾಳ್ಮಾಡ್ಬೇಕು ಅಷ್ಟೆಲ್ಲಾ ಮಾಡ್ಬಿಟ್ಟಲ್ಲ ಇವಾಗ ಅವಳು ಖರ್ಚು ಮಾಡಿರೋ ದುಡ್ಡು ಅವಳಿಗೇನೋ ಕಷ್ಟಪಟ್ಟು ಕೆಲ್ಸಕ್ ಹೋಗಕಾಗಲ್ಲ ಏನೋ ಆಗ ಇದೇನಕ್ಕೂ ಮಾಡಕ್ ಆಗಲ್ಲ ಅವ್ರ ಅಮ್ಮ ಕೂಲಿ ನಾಳೆ ಕೆಲ್ಸ ಮಾಡ್ಕೊಂಡ್ ಜೀವನ ಮಾಡೋರು ಏನೋ ಅಲ್ಪ ಸ್ವಲ್ಪ ಪ್ರಮೋಷನ್ ಏನೋ ಒಂದ್ ಸ್ವಲ್ಪ ದುಡ್ಡು ಬಂದ್ರೆ ಅದನ್ನ ನಂಬಿ ನಿನಕ್ ಕೊಟ್ಲು ನನ್ನ ಹುಡ್ಗ ನಾಳೆ ನನಗಾಗ್ತಾನೆ ಅಂತ ಹೇಳ್ಬಿಟ್ಟು ನನ್ನ ಹುಡ್ಗ ನನ್ ನಾಳೆ ನನ್ ಮದ್ವೆ ಆಗ್ತಾನೆ ನನ್ ನೀವ್ ಇನ್ತಾನೆ ನನ್ನ ಸಾಕಿಸಲ್ಫೋನು ಅಂತ ಅಂದ್ಬಿಟ್ಟು ನಿನಗ್ ಕೊಟ್ಟಿದ್ರೆ ನೀನ್ ಏನ್ ಮಾಡಿದೆ ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಆ ದುಡ್ಡು ತಗೊಳೋ ಯೋಗ್ಯತೆ ನಿನಗಿಲ್ಲ ಪ್ರೀತಿಗಲ್ವಾ ಇವ್ ಜನ ಏನ್ ಹೇಳ್ತಾರಂದ್ರ ಕಿಪ್ಪಿ ಓ ಮುತ್ತು ಬೇಡ ಇವಾಗ ದುಡ್ ಬೇಕಾ ಅಂತ ಅಂದ್ಬಿಟ್ಟು ನೀನ್ ಬೇಡ ಅಂತ ಹೋಗಿರೋ ನೀನು ಒಂದು ಸಣ್ಣ ಒಂದೇ ಒಂದ್ ಯಾವ್ದೋ ಕುಟ್ಗೋಸಿ ಕಾರಣ ಇಟ್ಕೊಂಡು ನೀನ್ ಬಿಟ್ಟೋದು ನೀನು ನೀನ್ ಇದ್ ಮಾಡ್ಕೊಂಡು ನೀನ್ ಇದನ್ನ ಏನೋ ಉದ್ದ ಪುರಾಣ ಹೇಳ್ಕೊಂಡು ನೀನ್ ಹಾಳ್ ಮಾಡ್ಕೊಂತಿರೋದು ಲೈಫ್ನ ಈ ಹುಡ್ಗಿ ದುಡ್ ಕೊಟ್ಟ ಅವಳು ಜೀವನ ಕೊಡಲ್ವೇನೋ ಮಚ್ಚ ಯಾಕೋ ಲೇ ಆ ಅರ್ಥ ಮಾಡ್ಕೋ ಇವಾಗ ಅವಳ ಲೈಫ್ ಯಾರ್ ನೋಡ್ತಾರೆ ಯಾರ ಮಾಡ್ತಾರೆ ಯಾರ ಅವಳ ಇವಾಗ ಇಲ್ಲಿ ಬೆಂಗ್ಳೂರಲ್ಲಿ ಅಲ್ಲ ಕೊಡಗು ಕರ್ಕೊಂಡು ಹೋಗ್ತೀನಿ ಬಂದು ಆಯ್ತಾ ಇಲ್ಲಿ ಮೇಂಟೈನೆನ್ಸ್ ಎಷ್ಟು ಬೆಂಗ್ಳೂರಲ್ಲಿ ಜೀವನ ಮಾಡೋದು ಎಷ್ಟು ಕಷ್ಟ ಕಷ್ಟ ಗೊತ್ತಾ ಯಾರು ಇರೋ ಬರೋ ದುಡ್ಡೆಲ್ಲಾ ನುಂಗ್ ನೀರ್ ಕುಡ್ಬಿಟ್ಟಲ್ಲ ನೀನ್ ಅಲ್ಲ ಅಲ್ಲ ಏನ್ ನೀ ಸಿದ್ದರಾಮಯ್ಯ ದುಡ್ಡು ಅನ್ಕಂಡ ಗೃಹಲಕ್ಷ್ಮಿ ದುಡ್ಡು ಅನ್ಕಂಡ ನೀನು ಹಾ ಬಿಟ್ಟಿಯಾಗ್ ಬರೋದಿಕ್ಕೆ ಅವಳ ಕಷ್ಟಪಟ್ಟ ದುಡ್ಡು ದುಡ್ದಿರೋ ದುಡ್ಡದು ನಿಂಗೇನು ಬೇಡ ಅವ್ಳು ದುಡ್ ಅವಳಗ್ ಕೊಟ್ಬಿಡು ನೀನ್ ಸ್ಟೋರಿ ಡಿಲೀಟ್ ಮಾಡ ಅಷ್ಟೇ ಬೇಕಾಗಿರೋದು ಬೇಡ ಇವೆಲ್ಲ ಲೈಫ್ ಅಲ್ಲ ಇವೆಲ್ಲ ನೀನ್ ಅಡ್ಬೇಡಮ್ಮ ಅವಳು ಎಷ್ಟು ಅಳ್ತಾ ಇದ್ದಾಳ ಅಂದ್ರೆ ನಿಜ ಅವ್ಳಗ್ ಆಳಕ್ಕೆ ಶಕ್ತಿನೇ ಇಲ್ಲ ಅವಳ ದೇಹದ ಶಕ್ತಿನೇ ಇಲ್ಲ ಅಷ್ಟು ಅಳಸ್ತಾ ಇದ್ರ ಊಟ ತಿನ್ನೋದೊಂದ್ ಕೂಡಲ್ಲ ಕುಡಿಯೋದೊಂದ್ ನೀರಲ್ಲ ಬೇಡ ನಿನ್ಗೂ ನಿಂಗ್ ಅಕ್ಕ ತಂಗಿದ್ರೆ ತಾಯಿದಿರಿದ್ರೆ ನಿಜ ನಿಂಗ್ ಅರ್ಥ ಆತದ ಪರಿಸ್ಥಿತಿ ಏನು ಅಂತ ಅಂದ್ಬಿಟ್ಟು ರೀಲ್ಸ್ ಮಾಡೋಲ್ಲ ಬಿಟ್ಟಿಯಾಗ ಬಿದ್ದಿಲ್ಲ ಈ ತರ ಆಟ ಆಡ್ಸೋದಿಕ್ಕೆ ಜನ ಬೆಳ್ಸಿರೋರು ನಾವು ಜನಕ್ಕೋಸ್ಕರ ತಲೆ ಬಾಕ್ತಿವಿ ಜನ ಚೊಕ್ಲೆಲ್ ಒಡದ್ರು ಹೊಡ್ಸ್ಕೊಂತೀವಿ ಜನ ಬೈದ್ರು ಬೈಸ್ಕೊಂತೀವಿ ಈ ತರ ಮೋಸ ಮಾಡೋದೈತಲ್ಲ ನಮ್ಸಿ ಮೋಸ ಮಾಡೋದೈತಲ್ಲ ಈ ತರ ಮೋಸ ಮಾಡೋದಕ್ಕಿಂತ ಸುಮ್ನೆ ನಿಜ ಹೇಳ್ತಾ ಇದೀನಿ ಕೇಳು ನಿನ್ ಅವನ್ ಲಿಸ್ಟ್ ಅಲ್ಲಿ ಇನ್ನು ಯಾರ್ಯಾರ ಇರ್ತಾರ ಅನ್ಸುತ್ತೆ ಮೋಸ್ಟ್ಲಿ ಬೇಡ ದಯವಿಟ್ಟು ಇದು ಲೈಫ್ ಅಲ್ಲ ಅದು ಜನ ಒಂದ್ ಮಾತೇಳ ಅವತ್ತ ಕಿಪ್ಪಿಗೆ ನಾವ್ ನೂರ್ ಸಾವಿರ ಸತಿ ಹೇಳಿದ್ವಿ ಕಿಪ್ಪಿ ಅರ್ಥ ಮಾಡ್ಕೊಳ್ಳಿಲ್ಲ ನನ್ ಲೈಫ್ ನನ್ ಇಷ್ಟ ಬಿಟ್ಬಿಡ್ರಿ ನಾವ್ ಹೆಂಗಾರು ಮಾಡ್ಕೊಂತೀವಿ ಅಂತ ಹೇಳಿ ಯಾಕಂದ್ರೆ ಆಮೇಲೆ ಅಷ್ಟು ನಂಬಿಕೆ ಹುಚ್ಚು ನಂಬಿಕೆ ಇಟ್ಟಿದ್ಲು ಯಾಕಂದ್ರೆ ಈ ಪ್ರೀತಿ ಅನ್ನೋ ಒಂದ್ ಅನುಭವ ಇರುತ್ತಲ್ಲ ಹುಚ್ಚಿಡ್ಸ್ಬಿಡ್ತದೆ ಅದಕ್ಕೆ ಹೇಳೋದು ಉಪೇಂದ್ರನ ಪ್ರೀತಿ ಪ್ರೇಮ ಎಲ್ಲ ಪುಸ್ಕುದ್ ಬದ್ನೇಕಾಯಿ ಹಂಗೆ ಆಗಿರೋದು ಪುಸ್ಕದ್ ಆಗಿರೋದು ನಿನ್ನ ವಿಷಯದಲ್ಲಾಗಿರೋದ್ ಈ ಹುಡುಗಿ ವಿಷಯದಲ್ಲ

ನನ್ ಮಾಡಿದೀನಿ ಅಂತ ಲೀಕ್ಔಟ್ ಮಾಡಿಂತ ಸ್ಟೋರಿ ಹಾಕಿದಿನ ಈ ನಂಬರ್ ಅಂತ ಎಲ್ಲಾದ್ರು ಸ್ಟೋರಿ ಹಾಕಿದಿನ ಏನಾದ್ರು ಒಂದ್ ಮಾಡಿದಿನ ಇನ್ನು ಅವ್ರಿ ಜೊತೆ ಯೂಸ್ ಮಾಡ್ತೀರಾ ಅಂತ ಈಗ ನಿಮ್ಗೆ ಬಿಟ್ಟೆ ಆದ್ಮೇಲೆ ನನ್ ಪಾದ ನಾನು ಬೆಳೆಬೇಕು ನನ್ ಪಾದ ನಾನು ಇರ್ಲೇಬೇಕು ನಾನು ದಯವಿಟ್ಟು ಕೇಳ್ತೀನಿ ದಯವಿಟ್ಟು ನನ್ನ ಸ್ಟೋರಿ ಡಿರೀಟ್ ಬರೋ ನಂಬರ್ ಏನಕ್ಕೆ ಲೀಕ್ಔಟ್ ಮಾಡ್ದೆ ನನ್ ಏನಂತ ಪಾಪ அண்ணா அல்ல அண்ணா கால்பிட்டு நீங்க சரி கனசு நான் தப்பு காத்த நான் ஜீவன தயவிட்டு நான் ஜீவன மத்தாஸ் விஷய ஆ விஷய் பண்ணுறது இன்னும் சக்தி இல்ல ಮಚ್ಚಾ ಅರ್ಥ ಮಾಡ್ಕೊಳಗ್ ಬಂದಕ್ಕ ಶಕ್ತಿ ಇಲ್ಲ ಕಣೋ ಬ್ಯಾಡ ಕಣೋ ಡಿಲೀಟ್ ಮಾಡಾಕೋ ನಿನ್ ಕೈ ಮುಗಿದ್ ಕೇಳ್ಕೊತೀನಿ ಬ್ಯಾಡ್ ಕಣೋ ಲೇ ನಿನ್ ಲೈಫಗ್ ಬಂದ್ ಲೈಫ್ ಬಂದ್ ನಿಜವಾದ ಪ್ರೀತಿ ಅನ್ಕೊಂಡ್ ಬಂದೊಳ್ ಕಣಲೇ ಲೇ ನಿಜ ಅವಳು ಯಾವ ಮನ್ಸೋಳ ಆಗಿದ್ದೀರ ನಿನ್ ಒಂದ್ ರೂಪಾಯಿ ಸಿಗ ಗೊತ್ತಾ ಈ ಅಷ್ಟೆಲ್ಲಾ ಕರ್ನಾಟಕ ಜನ ಹೇಳ್ತಿದ್ರು ಕೂಡ ನನ್ ಹುಡ್ಕ ನನ್ ಬಗ್ಗೆ ನನಗ್ ಗೊತ್ತು ನನ್ ಮುತ್ತು ಏನಂತ ನನಗ್ ಗೊತ್ತು ಅಂದ್ಬಿಟ್ಟು ನಿನ್ನ ಪರವಾಗಿ ನಿಂತ್ಕೊಂಡ್ ಮಾತಾಡವೇ ಕರ್ನಾಟಕ ಜನದ್ ವಿರುದ್ಧವಾದ್ರು ಕೂಡ ನಿನ್ನ ಪರವಾಗಿ ನಿಂತ್ಕೊಂಡ್ ಮಾತಾಡ ಒಂದ್ ನಿಮಿಷ ಅರ್ಥ ಮಾಡ್ಕೋ ಯೋಚನೆ ಮಾಡೋ ಬೇಡ ಮುತ್ತು ಅವ್ ಏನ್ ನಂಬರ್ ಲೀಕ್ಔಟ್ ಮಾಡಿದ್ಯಾ ಬೇಡ ಡಿಲೀಟ್ ಮಾಡಾಕು ಇವೆಲ್ಲಾ ನಿನ್ ಬ್ಯಾಡಪ್ಪಾ ಒಳ್ಳೇದಲ್ಲಪ್ಪ ಇದೆಲ್ಲಾ ಒಳ್ಳೇದಲ್ಲ ಅವಳು ನೋಡೋ ಆಗ್ತಾ ಇಲ್ಲ அவ் ஏனாருச்சு கடுமாதிரி அவ் அம்மன் நீங்க நோட்கத்தியா ஆ மக இன்ன சனாக் பெளி பேக்கு இன்னும் தொடொட் வேதிகைகளும் இவெல்லாம் ஒன் இது கழங்க ஒத்த ஏன் கழங்கிளங்கத நீன் கழங்க ஒத்திழ உடுகி ஒத்த நீழ்மா ஒழைய உடுகினா கை கழ்கண்டே நீனும் ನಿನ್ಗ ಅದೃಷ್ಟ ಇಲ್ಲ ನೀನ್ ದುರದೃಷ್ಟವಂತ ನೀನ್ ಇಷ್ಟೇ ಹೇಳೋದು ಡಿಲೀಟ್ ಮಾಡಿದ್ರು ಯೂಸ್ ಇಲ್ವಲ್ಲ ಎಲ್ಲ ಕಡೆ ವೈರಲ್ ಮಾಡಿದನಲ್ಲ ವೈರಲ್ ಮಾಡ್ಬಿಟ್ಟವ್ನ ಇವಾಗ ಏನ್ ಮಾಡುದು ಸಿಮ್ ಚೇಂಜ್ ಮಾಡ್ಬೇಕು ನಾಳೆ ದಿವಸ ಒಬ್ರು ಡೈರೆಕ್ಟರ್ ಒಂದ್ ಸೀರಿಯಲ್ ಅವರು ಯಾರೋ ಫೋನ್ ಮಾಡ್ತಾರಪ್ಪ ಇದೇ ಕಿಪ್ಪಿ ನಂಬರ್ ಅಂತ ಅಂದ್ಬಿಟ್ಟು ಅವಾಗ ಹೌದಾ ಯಾವ್ದು ಅನ್ನೋ ನಂಬರ್ ಗೊತ್ತ್ಬಿಟ್ಟು ಎತ್ತಲ್ಲ ಅವಾಗ ಅವಳ ಲೈಫ್ ಹೋಯ್ತಾ ಚಾನ್ಸ್ ಮಿಸ್ ಮಾಡ್ಕೊಂಡ್ಲಾ ಏನಲ್ಲೇ ಪ್ರೀತಿಸ ಚಿನ್ನ ರನ್ನ ಅಂತ ಅನ್ಕೊಂಡು ಇವಾಗೆಲ್ಲಾ ನೀನು ಈ ತರ ಎಲ್ಲಾ ಕೂಳೆ ಕೊಟ್ಬಿಟ್ರೆ ಇದು ನಿಜವಾದ ಪ್ರೀತಿನ ಸುಳ್ಳು ಕಣದೇ ಸುಳ್ಳು ಬಾಳ್ಗಳು ಬೇಡ ಅದಕ್ಕೆ ನಂಬಾರ್ದು ಜನಗಳನ್ನ ಅಂತ ಕೆರೋರ್ ಹೇಳ್ತಾರ ಹುಡ್ಗಿರೇ ಮೋಸ ಮಾಡೋದಂತ ಅನ್ಬಿಟ್ಟು ಇವಕ್ ನೋಡ್ರಪ್ಪ ಹುಡ್ಗುರು ಮೋಸ ಮಾಡ್ತಾರೆ ಫೋನ್ ಎಷ್ಟು ಬರ್ತೈತೆ ಏನನ್ನ ನಿಜ ಹೇಳ್ತಿದೀನಿ ಕೇಳು ಒಂದ್ ನಿಮಿಷಕ್ಕೆ ಎಷ್ಟು ಫೋನ್ ಬರ್ತೈತ್ ಗೊತ್ತಾ ಬ್ಯಾಕ್ ಟು ಬ್ಯಾಕ್ ಬ್ಯಾಕ್ ಟು ಬ್ಯಾಕ್ ಫೋನ್ ಬರ್ತೈತ್ ಫೋನೆ ಬಿಸಿ ಆಗೋಗ್ಬಿಟ್ಟೈತೆ ಏರ್ಪ್ಲೈನ್ ಈ ತರ ಯಾವೇ ಯಾವ ಫಾರಿನಲ್ಲೂ ಕಡೆ ಹಿಂಗ್ ಮಾಡೋಣ ನಿನ್ ನಿಂತರ ನಂಬರ್ ಲೀಕ್ಔಟ್ ಮಾಡ್ಕೊಂಡು ಹುಡ್ಗಿ ನಂಬ ಹುಡುಗಿ ಹುಡ್ಗಿ ನಂಬ ಅಪರಾಧ ಮಾಡ್ಬಿಟ್ಟಳೆ ಯಾವನ ಅಪರಾಧ ಏನ್ ಅಪರಾಧ ಮಾಡೋಳವ್ಳು ಏನ್ ಅಪರಾಧ ಮಾಡೋಣ ಯಾವ್ ಜೊತೆ ಎಲ್ಲಾರು ನೋಡಿದ್ದೀಯ ಇಷ್ಟು ಜನ ಕರ್ನಾಟಕ ಜನ ಕಣ್ ತಪ್ಪಿಸ್ಕೊಂಡು ಎಲ್ಲಾರು ಓಡಾಡ್ತಾಳ ಮುತ್ತು ಮುತ್ತ ನಿನ್ ಗತ್ತು ತೋರ್ಸ್ಬಿಟ್ಟಲ್ಲಪ್ಪಾ ನಿಂದು ಬೇಡ ಮುತ್ತು ಅರ್ಥ ಮಾಡ್ಕೊ ಜನ ಇಲ್ಲ ಅಂತ ಅನ್ಕೋಬೇಡ ಸರಿ ನಾವ್ ಜನ ಅವ್ರೆ ಸಪೋರ್ಟ್ ಮಾಡೋರ ಅವ್ರೆ ಕರ್ನಾಟಕದ ಜನ ಬೆಳ್ಸೋರೆ ಕಾಪಾಡವ್ರೆ ಕೈ ಇಡ್ದವ್ರ ಅವ್ರ ಚಪ್ಪಲಿ ಹೊದ್ರು ಬಡಸ್ಕೊಂತೀವ್ ನಾವು ನಿನ್ ಮಾಡಿ ತಪ್ಪು ಅಂತಂದ್ರೆ ಸರಿ ಆಯ್ತು ತಲೆ ಬಾಕ್ತಿವ್ ನಾವು ಮುತ್ತು ಬೇಡ ಒಂದ್ ಹುಡುಗಿ ಲೈಫ್ ಆಳ್ ಮಾಡ್ಬೇಡ ಇನ್ನು ಸಾಕು ಇಲ್ಲಿ ನಿಲ್ಸ್ಬಿಡು ಬೇಡ ಆಮೇಲೆ ನೋಡಿ ಹಿಂಗೆ ಆಯ್ತು ಅಂತಂದ್ರೆ ನಂಗೆ ಏನ್ ಮಾಡ್ಬೇಕಂತ ನಮ್ ಗೊತ್ತು ಮುತ್ತು ಬೇಡ ಒಂದ್ ಹೆಣ್ಣು ಮಗು ಜೀವ್ ಇಂದ ಗೋಳ್ ಆಡ್ತಾವಳೆ ಅವಳು ನಳಕ್ ಶಕ್ತಿ ಇಲ್ಲ ಕೈಲಿ ನಿನ್ ನಂಬರ್ ಲೀಕ್ಔಟ್ ಮಾಡಕ್ ಅಧಿಕಾರ ಕೊಟ್ಟಿದ್ ಯಾರಪ್ಪ ಹತ್ ಗಂಟೆ ಹತ್ ಗಂಟೆ ರಾತ್ರಿಯಲ್ಲಿ ಅವ್ರ ಕೈ ಕಾಲ್ ಮಾಡಿಸ್ತೀಯಲ್ಲ ನಿನ್ ಎಷ್ಟಪ್ಪ ಮೀಟ್ರು ಬೇಡಪ್ಪ ನಾವ್ ಮಾತಾಡಿದ್ರೆ ಸುಮ್ನೆ ಇದಾಗ್ಬಿಡುತ್ತೆ ಕಿರಿಕ್ ಆಗೋಗ್ಬಿಡುತ್ತೆ ನಾವ್ ಅಣ್ಣ ಅಪ್ಪ ಅಂತ ಬದುಕೋರಪ್ಪ ನಮ್ಮಂತ ಬಡವರ್ ಹೆಣ್ಮಕ್ಳು ಜೀವನಗಳ್ ಯಾಕ್ರಪ್ಪ ಹಾಳ್ ಮಾಡ್ತೀರಾ ಬ್ಯಾಡ್ರಪ್ಪ ಬಿಟ್ಬಿಡ್ರಪ್ಪ ನಿನ್ ಕಾಲ್ ಬೇಕಾದ್ರೂ ಬಿದ್ಬಿಡ್ತೀನಪ್ಪ ಮುತ್ತು ಈ ಮ್ಯಾಟ್ರ್ ಕ್ಲೋಸ್ ಮಾಡ್ಕೋ ಬಿಟ್ಟಾಕು ಅವಳ ಲೈಫ್ ಅವಳ ಬಿಟ್ಟು ಬಿಡು ಅವಳು ಸರಿ ನಂಗೆ ಡಿಲೀಟ್ ಮಾಡಾಕ್ ಬಿಡು ಅಲ್ಲೋಗ್ ಹೋಗಿ ಮಾತಾಡೋದು ಹೋಗಿ ಮಾತಾಡೋದು ಅಲ್ಲೊಂಗ್ ಬೆಳೆ ಕಳ್ ಪೇಸ್ಕೊಳ್ಳೋದು ಇವೆಲ್ಲ ಬೇಡ ನೀನ್ ಏನಾರು ಮಾಡ್ಕೊ ಆ ನಂಬರ್ಗಳು ಇವಾಗ ಆಲ್ರೆಡಿ ಕೊಟ್ಬಿಟ್ಟಿದ್ಯಾ ಬಿಟ್ಬಿಟ್ಟಿದ್ಯಾ ಫೋನ್ಗಳು ಬರ್ತೈತೆ ಅವಳ ಜೀವನ ಯಾವ್ ರೇಂಜ್ ಗಾಳ್ ಮಾಡ್ಬೇಕು ಆ ರೇಂಜ್ ಗೆಲ್ಲ ಆಡ್ ಮಾಡ್ತೀಯಲ್ಲೇ ಮಚ್ಚಾ ಅಥೂ ನಿಜವಾದ ಲೋ ಮಾಡಿರೋರೆ ಏ ಅವ್ಳೆಲ್ಲಾ ಇದ್ರಿ ಅವ್ನ ಇರ್ಲಿ ಚೆನ್ನಾಗಿರ್ಲಿ ಅಂತ ಇದ್ ಮಾಡ್ತಾರೆ ಅದು ನಿಜವಾದ ಪ್ರೀತಿ ಅಂತ ಅಂದ್ಬಿಟ್ಟು ಅವಳು ಪಾಡ್ ಅವಳ ರೀಲ್ಸ್ ಮಾಡ್ಕೊಂಡು ಇದ್ರುತ್ತಾನೆ ಅವ್ಳ ನಂಬರ್ ಏನ್ ಕ್ಲಿಕ್ ಮಾಡ್ತೇನೆ ನೀನು ಅವಳು ದುಡ್ಡು ಕೇಳ್ತಾಳೆ ಎಷ್ಟು ದುಡ್ಡು ತಿಂದಿದ್ಯ ನೀನ್ ನಿಜವಾದ ಲೋ ಮಾಡ್ತೀವ್ ನೀನ್ ಅಲ್ಲ ಕಡಲೆ ಹುಡ್ಗಿ ಹತ್ರ ದುಡ್ಡಿಸ್ಕೊಂತೀಯ ಅಲ್ಲೇ ಮಚ್ಚ ಆ ಅವಳ ಹತ್ರ ದುಡ್ಡು ತಿಂದಿದ್ಯಲ್ಲ ನೀನು ನಿಂಗೇನ್ ಅನ್ಸ್ತಾ ಇಲ್ವಾ ಬೇಜಾರಾಗ್ತಾ ಇಲ್ವಾ ನಂಬರ್ ಕಳ್ಸಿದ್ರೆ ಗೊತ್ತಾಗುತ್ತೆ ಅಂತ ಸ್ಕ್ಯಾನರ್ ಗುಳ್ ಕಳ್ಸ ಅದಕ್ಕೂ ಪೇ ಮಾಡೈತಿ ಸ್ಕ್ಯಾನರ್ ಗುಳ್ ಗುಳ್ ಕಳ್ಸೋದು ಸಿಕ್ಕದಾಗೆಲ್ಲ ದುಡ್ಡು ಇಸ್ಕೊಳ್ಳೋದು ಲೇ ದುಡ್ಗೋಸ್ಕರ ಅಂದ್ರೆ ನೀನ್ ಕ್ಯಾಚ್ ಹಾಕೊಂಡಿದ್ದ ನಂಗ್ ಗೊತ್ತೇ ಇರ್ಲಿಲ್ಲಪ್ಪ ನೋಡ್ದವ್ರೆಲ್ಲ ಅವನೇ ಇವಳಿಗೆ ಕೊಡ್ತಾರ ತಿನ್ಕೊಬೇಕು ದೇವ್ರೆ ಅಲ್ಲಿ ಇಲ್ಲೇ ಹೋಗ್ಬಿಟ್ಟು ಏನೋ ಒಂಚೂರು ಅಣ್ಣ ಅಪ್ಪ ಅಂತ ಅನ್ಕೊಂಡು ಅವ್ರಿಗೆ ಜೀವನ ಮಾಡ್ತೈತೆ ಎಲ್ಲೋ ಅಲ್ಲಿ ಇಲ್ಲಿ ಕರೆದಾಗ ಏನೋ ಒಂದ್ ಅಷ್ಟೋ ಇಷ್ಟೋ ಕೊಡ್ತಾರೆ ಅವ್ರ ಅಭಿಮಾನಕ್ಕೆ ಗೌರವದ ದಾನ ಕೊಡ್ತಾರೆ ಅದನ್ನೇನೋ ஆ உழிக்கு ஜீவன்காந்தி கல்சக் ஓகே ஆக எல்லா எமர்ஜென்சி கம்பெனியில் கர்விட்டு குங்க்ஸ் பிட்டு கம்பியூட்டர் கொட் பிடுத்துறாரு ஆபரேட்மா அந்த இது லைஃப் இது ஜீவன அந்த பந்தவளே இதே இன்ஸ்டாகிராமே நம் ஜீவன இதே நம் அன்ன பிராண எல்லா கொடோது அந்தவளே இதனோ அன்ன அப்பா அன்க்கோன்காசு துட்கூங்கு நீர் குட்கிட்ட சுவாமி கட்டஸ்கோ ஏனேடிங் அதுடிங் கட்டஸ்க்கோத்தி அவ் டே ஆகத்தானே அழ கண்ணீர் அவ் நோ தட்டை தட்டை தான் சிட்டு துடிக்கு எல்லாம் சனாகிர்ல